ನಮಸ್ತೆ, ನಾನು ಉಷಾ. Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಮಹರ್ಷಿ ಅಮರರವರ ಅಮರವಾಣಿ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ವಿ. ಅವರು ಹೇಳಿರುವ ಪ್ರಕಾರ ಸಪ್ತ ಋಷಿಗಳು ಅವ್ರಿಗೆ ತಿಳಿಸ್ತಾರೆ, ಅಮರ ಅವರು ನಮಗೆ ತಿಳಿಸಿದ್ದಾರೆ ಪುಸ್ತಕದ ಮೂಲಕ. ಅದರ ಪ್ರಕಾರ ಕಾಲಮಾನದ ಬಗ್ಗೆ ತಿಳಿಸ್ತಾರೆ. ಹೀಗೆ ದೇವತೆಗಳ ಪ್ರಕಾರ ಕಾಲ ಒಂದು ರೀತಿ ಇದ್ದರೆ ಅದನ್ನು ಹೇಳಿದರೆ ನಿಮಗೆ ಅಷ್ಟು ಅರ್ಥನೂ ಆಗೋದಿಲ್ಲ. ನಮ್ಮ ಮನುಷ್ಯರಿಗೆ ಸಂಬಂಧಪಟ್ಟ ಹಾಗೆ ಕಾಲವನ್ನು ತಿಳಿಸೋದಾದರೆ, ಮನ್ವಂತರ ಒಳಗೊಳ್ಳುವ 71 ಮಹಾಯುಗಗಳಲ್ಲಿ 27 ಮುಗಿದಿದೆ. ಈಗ ಸಂಧಿಕಾಲ ಅಂದರೆ 4 ಮಹಾಯುಗಗಳ ಬಗ್ಗೆ ನಿಮಗೆ ಗೊತ್ತು. ಯಾವುದು? ಸತ್ಯಯುಗ, ತ್ರೇತಾಯುಗ, ದ್ವಾಪರ ಹಾಗೂ ಕಲಿಯುಗ, 4. ಆ 4 27 ಸರ್ತಿ ರೌಂಡ್ ಹಾಕಿ ಬಂದು ಹೋಗಿದೆ ಅಂತ ಅರ್ಥ. ಈಗ ಶುರುವಾಗ್ತಾ ಇರೋದು 28ನೇ ಸರ್ತಿ ಅಂತ ಅರ್ಥ. ಕಲಿಯುಗ ಮುಗಿಯೋದಕ್ಕೆ ಈಗಾಗಲೇ ಕಲಿಯುಗ ಮುಗ್ದಿದೆ. 1974ರಲ್ಲಿ ಮಾರ್ಚ್ 24ನೇ ತಾರೀಕುರಿಂದ ಸ್ಟಾರ್ಟಾಗಿ ಏಪ್ರಿಲ್ 14, 1974ರವರೆಗೆ ಈ ಸಂಧಿಕಾಲ ಸ್ಟಾರ್ಟ್ ಆಯಿತು, ಶುರುವಾಯಿತು ಅಂತ ಹೇಳ್ತಾರೆ. ಪೂರ್ತಿಯಾಗಿ ಮಾರ್ಪಡ್ತು ಅಂತ. ಈಗ ಸಂಧಿಕಾಲದಲ್ಲಿದ್ದೀವಿ. ಸಂಧಿಕಾಲ ಅಂದರೆ ಕಲಿಯುಗ ಮತ್ತು ಸತ್ಯಯುಗದ ಮಧ್ಯದ 432 ವರ್ಷಗಳು. ಇಲ್ಲಿ ಸಂಪೂರ್ಣವಾಗಿ ಕಲಿಯುಗ ಸತ್ಯಯುಗವಾಗಿ ಮಾರ್ಪಡುತ್ತೆ. ಇದನ್ನು ನಮ್ಮ ಮನುಷ್ಯರ ಲೆಕ್ಕದಲ್ಲಿ ಬ್ರಹ್ಮನ ಕಾಲಮಾನವನ್ನು ಹೇಗೆ ಮ್ಯಾಚ್ ಮಾಡಬಹುದು ಅನ್ನೋದನ್ನು ಅಮರ ಮಹರ್ಷಿಗಳು ಹೀಗೆ ತಿಳಿಸ್ತಾರೆ. ನಮ್ಮ ಚತುರ್ಯುಗಗಳಲ್ಲಿ ಒಂದಾದ ತ್ರೇತಾಯುಗದ ಮಧ್ಯಕಾಲದಲ್ಲಿ ನಮ್ಮ ಯಾವಾಗ ರಾಮ ಹುಟ್ಟಿದ್ನಲ್ಲ ಆಗ ಮಧ್ಯಕಾಲದಲ್ಲಿ ಶ್ರವಣ ನಕ್ಷತ್ರದ ಎರಡನೇ ಪಾದದಲ್ಲಿ ಮಕರ ರಾಶಿಯಲ್ಲಿ ಯಜ್ಞ ಪುರುಷ ಅಥವಾ ಪುರಾಣ ಪುರುಷನಿದ್ದಾಗ ನಮ್ಮ ಕಾಲಮಾನ ಆರಂಭಗೊಂಡಿತು ಅಂತ ತಿಳಿಸ್ತಾರೆ.
ಆ ನಂತರ 22,356 ವರ್ಷಗಳು ಮುಗಿದ ಮೇಲೆ ಚತುರ್ಯುಗ ಚಕ್ರ ಆರಂಭಗೊಂಡಿತು ಅಂತ ತಿಳಿಸ್ತಾರೆ. ಆಗಿನಿಂದ ಅಂದರೆ ನಮ್ಮ ಮಾನವ ಚಕ್ರ ಸ್ಟಾರ್ಟ್ ಆಗಿದ್ದು ಆವಾಗ, ಯಾವಾಗ ತ್ರೇತಾಯುಗದ ಮಧ್ಯಕಾಲದಿಂದ ಶುರುವಾಯಿತು ಅಂತ ತಿಳಿಸ್ತಾರೆ. ಅಂದರೆ ಫಸ್ಟ್ ಟೈಮು ಇವಾಗ 27ನೇ ರೌಂಡ್ ಆಗೋಗಿದೆ, ಫಸ್ಟ್ ಟೈಮ್ ಶುರುವಾಯಿತಲ್ಲ ಆವಾಗ. ಆಗಿನಿಂದ 38,058 ಚತುರ್ಯುಗಗಳು ಭಾನುವಾರ 24 ಮಾರ್ಚ್ 1974 ಮತ್ತು 14 ಏಪ್ರಿಲ್ 1974ರವರೆಗೆ ಅದು ಮುಗಿದು ಹೋಯಿತು ಅಂತ ತಿಳಿಸ್ತಾರೆ. ಆ ದಿನದಂದು ನಾವು ಬ್ರಹ್ಮಕಲ್ಪ, ಸೂರ್ಯ ಸಾವರ್ಣಿಕ, ಮನ್ವಂತರ ಕೃತ ಅಥವಾ ಸತ್ಯಯುಗ ಆದಿಸಂಧ್ಯಾ ಕಾಲದಲ್ಲಿದ್ದೇವೆ. ಅಂದರೆ ಮಾರ್ಚ್ 24 1974, ಏಪ್ರಿಲ್ 14 1974 ದಿವಸ ಪರ್ಯಂತದ ಗಣನೆ ಪ್ರಕಾರ ನಾವು ಈ ಆದಿಸಂಧ್ಯಾ ಕಾಲದಲ್ಲಿದ್ದೀವಿ, ಸತ್ಯಯುಗದ ಆದಿಸಂಧ್ಯಾ ಕಾಲ ಅಂತ ತಿಳಿಸ್ತಾರೆ. ಅಂದರೆ ನಾವು ಸತ್ಯಯುಗದ ಪ್ರಾರಂಭದಲ್ಲಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಮೂರು ಯುಗಗಳು ಇದೆ ಅಂತ ಅಮರ ಮಹರ್ಷಿಗಳು ತಿಳಿಸ್ತಾರೆ. ಮಂತ್ರಯುಗ, ಮೊದಲನೇದು ಮಂತ್ರಯುಗ, ಅದು ಯಾವಾಗ ಸ್ಟಾರ್ಟ್ ಆಯಿತು? ಕ್ರಿಸ್ತಪೂರ್ವ 32,586ರಿಂದ ಕ್ರಿಸ್ತಪೂರ್ವ 15,306ರವರೆಗೆ ಅಥವಾ ಕೃತಯುಗದ ಉಳಿದ ವರ್ಷಗಳು ತ್ರೇತಾಯುಗದ ಬಹುಕಾಲ 17,280 ವರ್ಷಗಳು, 3456 ಪ್ಲಸ್ 13,824 ಅಂತ ಇಲ್ಲಿ ಬರೆದಿದ್ದಾರೆ. ಅದೇನು ಕೌಂಟಿಂಗ್ ಅಂತ ನೋಡೋಣ. ಅಲ್ಲಿ ಆಗ ಅವತಾರಗಳಾಗಿದ್ದು ಯಾವ್ದ್ಯಾವುದು ಅಂತ ಮುಂದಕ್ಕೆ ಬಂದಿದ್ದಾರೆ. ಇಲ್ಲಿ 17,280 ವರ್ಷಗಳ ಕಾಲ ಅಲ್ಲಿದೆ ಅಂತ ತಿಳ್ಕೊಬೋದು ನಾವು. ಮಂತ್ರಯುಗ ಆ ಟೈಮ್ನಲ್ಲಿ ಭಗವಂತನ ಅವತಾರಗಳು ಯಾವುದು ಅನ್ನೋದನ್ನು ತಿಳಿಸ್ತಾರೆ. ನರಸಿಂಹ, ವಾಮನ, ಪರಶುರಾಮ, ಶ್ರೀರಾಮನ ಅವತಾರಗಳಾಯಿತು. ಆಗ ಆ ಟೈಮ್ನಲ್ಲಿ ಪವಿತ್ರ ಮಂಗಳಮಯ ತೀರ್ಥಗಳು ಯಾವುದು? ನದಿಗಳು ಪುಷ್ಕರ ಮತ್ತು ಯಮುನಾ ಅಂತ ತಿಳಿಸ್ತಾರೆ.
ಮಾನವನ ಎತ್ತರ ಆ ಟೈಮ್ನಲ್ಲಿ 28 ಅಡಿಗಳಷ್ಟು ಎತ್ತರ ಇರ್ತಾಯಿದ್ರು. ಬರಬರುತ್ತಾ ಆ ಯುಗ ಕೊನೆಗೊಳ್ಳುವ ಹೊತ್ತಿಗೆ ಎಲ್ಲರೂ 21 ಅಡಿಗಳಷ್ಟು ಕಡಿಮೆ ಆದರು. ಆ ಕಾಲದಲ್ಲಿ ಮನುಷ್ಯನು ಸದಾ ಸತ್ಯವನ್ನೇ ನುಡಿಯುತ್ತಿದ್ದ. ಸ್ತ್ರೀಯರು ತಿಂಗಳಿಗೊಮ್ಮೆ ಸರಿಯಾಗಿ ಬಹಿಷ್ಠೆಯರಾಗುತ್ತಿದ್ದರು ಅಂತ ತಿಳಿಸ್ತಾರೆ. ಆಗ ಮೂಲ ಪೀಠ ಮನುಷ್ಯಂದೇನಾಗಿತ್ತು? ಆನಂದ. ದೇವರು ಯಾರಾಗಿದ್ದರು? ರಾಮೇಶ್ವರ ಅಂತ ತಿಳಿಸ್ತಾರೆ. ಮಾನವ ಜೀವನ ವಿಧಾನ ಹೇಗಿತ್ತು ಆ ಯುಗದಲ್ಲಿ ಅಂತಂದರೆ, ಸ್ತ್ರೀಯರು ಪುರುಷರು ಇಬ್ಬರ ಆಯಸ್ಸು ಪ್ರಾರಂಭದಲ್ಲಿ 432 ವರ್ಷ ಬದುಕ್ತಾಯಿದ್ರಂತೆ. ಅಂದರೆ ಮನುಷ್ಯನ ಮೂಳೆಗಳು ಗಟ್ಟಿಯಾಗಿ ಇರೋ ತನಕ, ದೃಢವಾಗಿರುವ ತನಕ ಬದುಕ್ತಾಯಿದ್ರು. ಆದರೆ ಯುಗ ಮುಂದುವರೆದಂತೆ ಅವರ ಆಯುಸ್ಸು 324 ವರ್ಷಕ್ಕೆ ಬಂತು. ಒಬ್ಬ ಮನುಷ್ಯ 324 ವರ್ಷ ಬದುಕ್ತಾ ಇದ್ದ. ಅಂದರೆ ಅವರು ತಮ್ಮ ಮಾಂಸಖಂಡಗಳು ಆರೋಗ್ಯಪೂರ್ಣವಾಗಿರುವವರೆಗೆ ಬದುಕ್ತಾಯಿದ್ರು. ಮೊದಲು ಮೂಳೆಗಳು ಗಟ್ಟಿಯಾಗಿರುವ ತನಕ 432 ವರ್ಷ ಬದುಕ್ತಿದ್ರು. ಯುಗ ಇನ್ನೇನು ಮುಗಿತಾ ಇದೆ ಅಂದಾಗ 324 ವರ್ಷ ಬದುಕ್ತಾಯಿದ್ರು, ಹೆಂಗಸರಾಗಲಿ ಗಂಡಸರಾಗಲಿ. ಅಂದರೆ ದೇಹದಲ್ಲಿ ಮಾಂಸಖಂಡಗಳು ಇರೋ ತನಕ ಆರೋಗ್ಯಪೂರ್ಣವಾಗಿರ್ತಾಯಿದ್ರು. ಗಂಡಸರು ಹೆಂಗಸರು ಯಾವ ಪಾಪಕರ್ಮಗಳನ್ನು ಮಾಡ್ತಾ ಇರಲಿಲ್ಲ ಆಗಿನ ಕಾಲದಲ್ಲಿ ಅಂತ ತಿಳಿಸ್ತಾರೆ. ಆಗ ನಾಣ್ಯಗಳ ಬಗ್ಗೆ ಹೇಳ್ತಾರೆ. ಪ್ರಾರಂಭದಲ್ಲಿ ಅಮೂಲ್ಯ ಮಣಿ ಖಚಿತವಾದ ಸ್ವರ್ಣ ನಾಣ್ಯಗಳು, ನಿತ್ಯ ಉಪಯೋಗಿ ಪಾತ್ರೆಗಳು ಸ್ವರ್ಣಮಯವಾಗಿರ್ತಾ ಇತ್ತು. ಕಾಲ ಮುಂದುವರೆದಂತೆ ಚಿನ್ನದ ನಾಣ್ಯಗಳು ಮಾತ್ರ ಇರ್ತಾ ಇತ್ತು, ಪಾತ್ರೆಗಳು ಬೆಳ್ಳಿಯದು ಆಗಿದ್ದುವು. ಆಗ ಆ ಯುಗದಲ್ಲಿ ಆಧ್ಯಾತ್ಮಿಕ ಸ್ಥಿತಿ ಹೇಗಿತ್ತು ಜನರದು? ಯುಗದ ಪ್ರಾರಂಭದಲ್ಲಿ ಕುಂಡಲಿನಿ ಶಕ್ತಿ ತುಂಬಿ ಇರ್ತಾ ಇತ್ತು. ಯುಗದ ಅಂತ್ಯದ ವೇಳೆಗೆ ಅದು ಅರ್ಧಕ್ಕಿಂತ ಕಡಿಮೆ ಇಳಿದಿತ್ತು ಅಥವಾ ಅರ್ಧಕ್ಕಿಳಿದಿತ್ತು. ಅದು ಮಂತ್ರಯುಗವಾಗಿತ್ತು. ಮಂತ್ರಯುಗ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸಮಸ್ತ ಮಂತ್ರಗಳು ಶಕ್ತಿಯುತವಾಗಿರ್ತಾ ಇತ್ತು ಆ ಟೈಮಲ್ಲಿ. ಮಂತ್ರಯುಗದಲ್ಲಿ ಯಜ್ಞ, ಯಾಗ ಮತ್ತು ತಪಸ್ಸುಗಳು ಬೇಗ ಫಲ ಕೊಡ್ತಾ ಇತ್ತು. ಅಥವಾ ಈ ಕಾಲದ ಪರಮಶ್ರೇಷ್ಠ ದೇವತೆಗಳು ಸರ್ಕಾರವೋ ಯಜಮಾನನೋ ಆಹ್ವಾನಿಸಿದ ದೇವತೆಗಳು ಮತ್ತು ಋಷಿಗಳು ಪ್ರತ್ಯಕ್ಷರಾಗ್ತಾಯಿದ್ರು. ಆಧ್ಯಾತ್ಮಿಕ ಜ್ಞಾನದ ಸ್ಥಾನ ಉತ್ತಮ ಮಟ್ಟದಲ್ಲಿತ್ತು. ಎಲ್ಲರೂ ಅದಕ್ಕೆ ಪ್ರಾಮುಖ್ಯ ಕೊಡ್ತಾಯಿದ್ರು. ಆಕಾಶಯಾನ ಸರ್ವೇ ಸಾಮಾನ್ಯವಾಗಿತ್ತು ಆಗಿನ ಕಾಲದಲ್ಲಿ. ಧರ್ಮಾನುಷ್ಠಾನ ಮಾರ್ಗ ವ್ಯಕ್ತಿ ವ್ಯಕ್ತಿಯ ಒಳ್ಳೆಯತನದ ಅಳತೆ ಗೋಲಾಗಿತ್ತು. ವ್ಯಕ್ತಿಯನ್ನು ಅವನ ಒಳ್ಳೆತನದ ಅಳತೆಯ ಮೇಲೆ ಅವರನ್ನು ಗುರುತಿಸ್ತಾ ಇದ್ರು ಮಂತ್ರಯುಗದಲ್ಲಿ ಅಂತ ತಿಳಿಸ್ತಾರೆ. ನೆಕ್ಸ್ಟ್ ಬರುವಂಥದ್ದು ತಂತ್ರಯುಗ. ತಂತ್ರಯುಗ ಕ್ರಿಸ್ತಪೂರ್ವ 15,306ರಿಂದ ಕ್ರಿಸ್ತ ಶಕ 1974ರವರೆಗೆ ಅಥವಾ ತ್ರೇತಾಯುಗದ ಶೇಷಕಾಲ, ದ್ವಾಪರಯುಗ, ಕಲಿಯುಗ, ಒಟ್ಟಾರೆಯಾಗಿ 17,280 ವರ್ಷಗಳು ಆಗಿದೆ ತಂತ್ರಯುಗ ಅಂತ ತಿಳಿಸ್ತಾರೆ. ಅವತಾರಗಳು ಕೃಷ್ಣ, ಬುದ್ಧ, ಕಲ್ಕಿ ಈ ಯುಗದಲ್ಲಿ, ತಂತ್ರಯುಗದಲ್ಲಿ. ಪವಿತ್ರ ಮಂಗಳಮಯ ತೀರ್ಥಗಳು ಯಾವುದು ಅಂತಂದರೆ, ಪ್ರಾರಂಭದಲ್ಲಿ ಯಮುನಾನು, ಮಧ್ಯಭಾಗದಲ್ಲಿ ಭಾಗೀರಥಿ ಅಂದರೆ ಗಂಗೆ ಇರ್ತಾಳೆ, ಮಂಗಳಮಯವಾಗಿರ್ತಾಳೆ. ಯುಗ ಕೊನೆಗೊಳ್ಳುವ ಸಮಯ ಬಂದಾಗ, ಕಲಿಯುಗ ಮುಗಿಯೋ ಟೈಮ್ನಲ್ಲಿ ಯಾವೊಂದು ತೀರ್ಥವೂ ಸಹ ಪವಿತ್ರ ಮಂಗಳಕರವಾಗಿ ಇರೋದಿಲ್ಲ ಅಂತ ತಿಳಿಸ್ತಾರೆ. ಪೀಠ ಮೂಲ ಏನು ನಮ್ಮ ಆನಂದ ಇಲ್ಲೂನು ಅಂತ ತಿಳಿಸ್ತಾರೆ. ದೇವರು ಬಂದು ರಾಮೇಶ್ವರ ಅಂತಲೇ ತಿಳಿಸ್ತಾರೆ. ಮಾನವನ ಎತ್ತರ ಪ್ರಾರಂಭದಲ್ಲಿ ಈ ಮೂರು ಯುಗಗಳು ಅಂದರೆ ತ್ರೇತಾಯುಗದ ಶೇಷಕಾಲ, ದ್ವಾಪರಯುಗ, ಕಲಿಯುಗದ ಸ್ಟಾರ್ಟಿಂಗ್ನಲ್ಲಿ 21 ಅಡಿಗಳು ಇರ್ತಾ ಇದ್ದ ಮನುಷ್ಯ 14 ಅಡಿಗಳಿಗೆ ಬಂದ. ಕೊನೆಗೆ ಕಲಿಯುಗದಲ್ಲಿ 7 ಅಡಿಗಳಿಗೆ ಬರ್ತಾನೆ. ಅವನ ಪುಣ್ಯ ಮತ್ತು ಪಾಪ ಸಮನಾಗಿರ್ತಾ ಇರುತ್ತೆ ಅಂತ ತಿಳಿಸ್ತಾರೆ. ಯುಗದ ಅಂತ್ಯಕಾಲದಲ್ಲಿ ಕೇವಲ ಪಾಪ ಉಳಿದಿರುತ್ತೆ ಮನುಷ್ಯನಿಗೆ ಅಂತ ತಿಳಿಸ್ತಾರೆ. ಮಾನವ ಜೀವನ ವಿಧಾನ ಹೇಗಿರುತ್ತೆ ಈ ಮೂರು ಕಾಲದಲ್ಲಿ ಅಂದರೆ ತಂತ್ರಯುಗದಲ್ಲಿ ಸ್ತ್ರೀಯರು ಪುರುಷರು ಇಬ್ಬರ ಆಯಸ್ಸು ಸ್ಟಾರ್ಟಿಂಗ್ನಲ್ಲಿ ಅಂದರೆ ತ್ರೇತಾಯುಗದ ಎಂಡಲ್ಲಿ 324 ವರ್ಷಗಳಿತ್ತು. ಮಾಂಸಖಂಡಗಳು ಕ್ಷೀಣಿಸಿ ಶಕ್ತಿ ಕುಂದುವವರೆಗೆ ಜೀವಿಸ್ತಾ ಇದ್ರು ದ್ವಾಪರ ಯುಗದಲ್ಲಿ ಕೂಡ. ಅನಂತರ ದ್ವಾಪರ ಯುಗದಲ್ಲಿ ಬರ್ತಾ ಬರ್ತಾ 216 ವರ್ಷಗಳಿಗೆ ಇಳೀತು. ತಂತ್ರಯುಗ ಪರಿಸಮಾಪ್ತಿಗೊಳ್ಳುವ ವೇಳೆಗೆ ಅದು 108 ವರ್ಷಗಳಾಗುತ್ತೆ ಆಯಸ್ಸು ಮನುಷ್ಯಂದು, ಅಥವಾ ಅದಕ್ಕೂ ಕಡಿಮೆಯಾಗಿರುತ್ತೆ ಅಂತ ತಿಳಿಸ್ತಾರೆ. ಆ ಮೂರು ಟೈಮ್ನಲ್ಲಿ ತಂತ್ರಯುಗ ಇದು. ನಾಣ್ಯಗಳು ಯಾವ ರೀತಿ? ಪ್ರಾರಂಭದಲ್ಲಿ ಚಿನ್ನದ ನಾಣ್ಯಗಳಿತ್ತು, ಆಮೇಲೆ ರಜತ ಪಾತ್ರೆಗಳು ಉಪಯೋಗದಲ್ಲಿರುತ್ತೆ. ಕಾಲ ಮುಂದುವರೆದಂತೆ ನಾಣ್ಯಗಳಿಗೆ ತಾಮ್ರ, ಹಿತ್ತಾಳೆ, ಕಂಚು ಮತ್ತು ಮಿಶ್ರಲೋಹ ಬಳಕೆಗೆ ಬರುತ್ತೆ. ಕೊನೆ ಕೊನೆಗೆ ಕಬ್ಬಿಣ, ಸ್ಟೀಲು ಮತ್ತು ಮಣ್ಣಿನ ಗಡಿಗೆ, ಮಡಿಕೆಗಳು ಬಳಕೆಗೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಆಧ್ಯಾತ್ಮಿಕ ಸ್ಥಿತಿ ಹೇಗಿರುತ್ತೆ? ಪ್ರಾರಂಭದಲ್ಲಿ ಕುಂಡಲಿನಿ ಶಕ್ತಿ 50% ಅಷ್ಟು ಇರುತ್ತೆ. ಯಾವಾಗ? ತ್ರೇತಾಯುಗದ ಶೇಷಕಾಲದಲ್ಲಿ ಇರುತ್ತೆ. ಕಾಲ ಮುಂದುವರೆದಂತೆ ಅದರ ಬಲ ಪೂರ್ಣವಾಗಿ ನಶಿಸಿ ಹೋಗಿರುತ್ತೆ. ಸಮಸ್ತ ಯೋಗಿಗಳು ತಮ್ಮ ತಮ್ಮ ನರಶಕ್ತಿಯನ್ನೇ, ಅಂದರೆ ಪ್ರತಿಯೊಬ್ಬರು ಸಾಧಕರು ಕೂಡ ನಮ್ಮ ದೇಹದಲ್ಲಿರುವ ನರಗಳಲ್ಲಿರುವಂತಹ ಶಕ್ತಿನೇ ಕುಂಡಲಿನಿ ಶಕ್ತಿ ಅಂದ್ಕೊಂಡು ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ದೇವಿ ಆರಾಧನೆಯನ್ನು ಮತ್ತು ನಾನಾ ದೇವತೆಗಳ ಆರಾಧನೆಯನ್ನು ಚಕ್ರಗಳ ರೂಪದಲ್ಲಿ ಮಾಡುತ್ತಿದ್ದರು. ಯುಗ ಕೊನೆಗೊಳ್ಳುವ ವೇಳೆಗೆ ಯಾವುದೇ ದೇವತೆಯಾಗಲಿ ಅಥವಾ ಯಾವೊಬ್ಬ ಋಷಿಯಾಗಲಿ ಧಾರ್ಮಿಕ ಕ್ರಿಯೆಗಳ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗುತ್ತಿರಲಿಲ್ಲ. ಅಂದರೆ ಕಲಿಯುಗದ ಎಂಡಲ್ಲಿದ್ದಂತಹ ಸ್ಥಿತಿ ಇದು. ಈಗ ನಾವು ಸಂಧಿಕಾಲದಲ್ಲಿದ್ದೀವಿ. ಈಗ ನಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ, ತಪಸ್ಸಿನ ಮಾರ್ಗದಲ್ಲಿ, ಧ್ಯಾನದ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಲೌಕಿಕ ಪದವಿಗಳಿಗೂ ಸ್ಥಾನಗಳಿಗೂ ಮತ್ತು ಜ್ಞಾನಕ್ಕೂ ಉಚ್ಚ ರೀತಿಯ ಪ್ರಾಶಸ್ತ್ಯ ದೊರೆಯುತ್ತಿತ್ತು. ಅಂದರೆ ಭೌತಿಕ ಜೀವನದ ಸ್ಥಾನಮಾನಗಳಿಗೆ, ಆಸ್ತಿಗೆ, ಜ್ಞಾನಕ್ಕೆ ಜಾಸ್ತಿ ಬೆಲೆ ಇತ್ತು ಅಂತ ತಿಳಿಸ್ತಾರೆ ಕಲಿಯುಗದ ಎಂಡಲ್ಲಿ. ಮಾನವನು ರಾಗ ದ್ವೇಷಗಳ ವಶಕ್ಕೆ ಸಿಕ್ಕುತ್ತಿದ್ದನು. ಅಲ್ಲದೆ ಪತ್ನಿ ಪುತ್ರರ ಪಾಪಗಳನ್ನು ತಾನು ಅನುಭವಿಸಬೇಕಾಗಿದ್ದಿತು. ಮನುಷ್ಯನು ಆಕಾಶಯಾನದಲ್ಲಿ ಮರೆವು ಪಡೆದು ಅದರಲ್ಲಿ ಅಸಮರ್ಥನಾದನು. ಇದರಂತೆಯೇ ದಿವ್ಯ ಆಯುಧಗಳ ಪ್ರಯೋಗವನ್ನೂ ಮರೆತನು.
ಅಂದರೆ ನಮ್ಮೊಳಗೆ ಅತೀಂದ್ರಿಯ ಶಕ್ತಿಗಳು, ಸಿದ್ಧಿಗಳು ಇತ್ತು. ಆಕಾಶದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಕ್ಷಣಾರ್ಧದಲ್ಲಿ ಹೋಗುವಂಥ ಶಕ್ತಿ ಇತ್ತು. ಅದನ್ನೆಲ್ಲ ಮರ್ತೋದ ಕಲಿಯುಗ ಶುರು ಆಗೋಷ್ಟರಲ್ಲಿ. ಈ ಯುಗದ ಕೊನೆಯ ಭಾಗದ ಹೊತ್ತಿಗೆ ಮಾನವರು ಕಾಡು ಪ್ರಾಣಿಗಳಂತೆ ವರ್ತಿಸತೊಡಗಿದರು. ಕೊಲೆಗಡುಕರು ಹೆಚ್ಚಾಗಿ ಇವರು ಒಳ್ಳೆಯವರ ಕೆಟ್ಟೋರ ಅಂತ ನೋಡ್ದಿರ, ಭೇದ ಭಾವ ಇಲ್ದಿರ ಜನಗಳನ್ನು ಕೊಲ್ಲೋದಕ್ಕೆ ಶುರು ಮಾಡಿದ್ರು. ಈ ಯುಗದ ಪ್ರಾರಂಭದಲ್ಲಿ ಪರಮಾತ್ಮನನ್ನು ಒಲಿಸಿಕೊಳ್ಳುವ ಮಾರ್ಗ ಧರ್ಮಾಚರಣೆಯಾಗಿತ್ತು. ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದಿದ್ರೆ ಅಂಥವ್ರಿಗೆ ಭಗವಂತ ಒಲಿತಾ ಇದ್ದ. ಮಧ್ಯದ ಕಾಲದಲ್ಲಿ ನಿಷ್ಕಾಮ ಕರ್ಮ ಮಾರ್ಗಕ್ಕೆ ಪ್ರಾಶಸ್ತ್ಯ ಸಿಗುತ್ತು. ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ದಿರ ಕೆಲಸವನ್ನು ಮಾಡೋದು, ಅದು ಫಲವನ್ನು ಕೊಡ್ತಾಯಿತ್ತು, ಭಗವಂತ ಒಲಿತಾ ಇದ್ದ. ಜೊತೆಗೆ ಶರಣಾಗತಿ ತತ್ವವು ಅಂದರೆ ಫುಲ್ ಸರೆಂಡರ್ ಆಗೋದು ತತ್ವನೂ ಆಗ ಆಚರಣೆಯಲ್ಲಿತ್ತು. ಯುಗದ ಕೊನೆಯ ಕಾಲದಲ್ಲಿ ಭಕ್ತಿ ಮಾರ್ಗಕ್ಕೆ ಪ್ರಾಶಸ್ತ್ಯ ಸಿಕ್ಕಿತು. ಪೂಜೆ ಪುನಸ್ಕಾರಗಳು, ಅಭಿಷೇಕಗಳು ಎಲ್ಲ ಜಾಸ್ತಿ ಆಯಿತು ಕೊನೆಯ ಟೈಮ್ನಲ್ಲಿ. ಈಗ ನಾವು ಮೂರನೆಯ ಯುಗ ಯಂತ್ರಯುಗದ ಬಗ್ಗೆ ತಿಳ್ಕೊತೀವಿ. ಇದು ಕ್ರಿಸ್ತಶಕ 1974ರಿಂದ ಕ್ರಿಸ್ತಶಕ 1900 200 ಸಾರಿ 19,254ರವರೆಗೆ ಇರುತ್ತೆ. ಏನು ಈ ಯಂತ್ರಯುಗ ಅಂತ ಕರೆಯುವಂಥದ್ದು, ಅಥವಾ ಸತ್ಯಯುಗ ಅಥವಾ ಕೃತಯುಗ. 20,736 ಮೈನಸ್ 3,456 ಅಂತ ಹಾಕಿದ್ದಾರೆ. ಅಂದರೆ 17,280 ವರ್ಷಗಳು ಅಂತ ತಿಳಿಸ್ತಾರೆ. ಈ ಯಂತ್ರಯುಗ ಬರೋ ಅಂಥದ್ದು ಇವಾಗ ಸ್ಟಾರ್ಟ್ ಆಗಿರೋದು, ಅಂದರೆ ಸತ್ಯಯುಗ ಅಂತ ತಿಳಿಸ್ತಾರೆ. ಅದು 19,254ರ ತನಕ ಇರುತ್ತೆ ಸತ್ಯಯುಗ. ಅವತಾರಗಳು ಈ ಟೈಮ್ನಲ್ಲಿ ಭಗವಂತನ ಅವತಾರಗಳು ಫಸ್ಟ್ ಟೈಮ್ ಶುರುವಾದಾಗ ಯಾವುದಾಗಿತ್ತು? ಮತ್ಸ್ಯ, ಕೂರ್ಮ, ವರಾಹ. ಪವಿತ್ರ ತೀರ್ಥ ಯಾವುದಾಗಿತ್ತು? ಪುಷ್ಕರ. ಜನಪ್ರಿಯ ನಗರ ಯಾವುದಾಗಿತ್ತು? ಉಜ್ಜಯಿನಿ. ಪೀಠ ಯಾವುದಾಗಿತ್ತು? ಮೂಲ ಯೋಗಿನಿ. ದೇವರು ಆಗಲೂ ಕೂಡ ರಾಮೇಶ್ವರನೇ ಆಗಿದ್ದ. ಆಗ ಮನುಷ್ಯ ಎಷ್ಟು ವರ್ಷ ಬದುಕ್ತಾ ಇದ್ದ, ಎಷ್ಟು ಎತ್ತರ ಇದ್ದ?
ಆ ಯುಗದ ಮಧ್ಯಕಾಲದಲ್ಲಿ 28 ಅಡಿಗಳಿರ್ತಾ ಇದ್ದ. ಯುಗದ ಪ್ರಾರಂಭ ಕಾಲದಲ್ಲಿ ಹೆಂಗಸರು ಗಂಡಸರು ಸರಾಸರಿ 72 ವರ್ಷಗಳ ಆಯುಸ್ಸನ್ನು ಹೊಂದಿರ್ತಾಯಿದ್ರು. ಮುಂದೆ ಅದು ಕಡಿಮೆಯಾಗ್ತಾ ಬಂತು. ಮಾನವರು ರೋಗ ರುಜಿನಗಳಿಂದ ಮುಕ್ತರಾಗಿರುತ್ತಾರೆ. ಜಾಸ್ತಿ ಆಗುತ್ತೆ ಕಾಯಿಲೆಗಳು. ಆಧ್ಯಾತ್ಮಿಕ ಸ್ಥಿತಿ ಹೇಗಿರುತ್ತೆ? ಪ್ರಾರಂಭದ ಕಾಲದಲ್ಲಿ ಕುಂಡಲಿನಿ ಶಕ್ತಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿರುತ್ತೆ. ಎಷ್ಟೇ ತೀವ್ರ ಸಾಧನೆಯೂ ಫಲ ಕೊಡಲ್ಲ. ಆದ್ದರಿಂದ ಸ್ಥಿತಿಯು ಉತ್ತಮಗೊಳ್ಳಲ್ಲ. ಆದರೆ ಕಲ್ಕಿಯ ಕಾರ್ಯ ಪಟುತ್ವದಿಂದ ಜೊತೆಗೆ ಆಗಾಗ್ಗೆ ಆವಿರ್ಭವಿಸುವ ಪ್ರಳಯಗಳು, ಕ್ಷಾಮ, ಕಾಲರ, ಪ್ಲೇಗ್ ಇತ್ಯಾದಿ ಪ್ರಾಣಹಾರಕ ಬೇನೆಗಳು, ಅಂಟು ರೋಗಗಳು, ಸಾವಿರಾರು ಜನರ ಮರಣಕ್ಕೆ ಕಾರಣವಾದ ಯುದ್ಧಗಳು, ಭೂಕಂಪಗಳು, ಅಗ್ನಿ ಪರ್ವತದ ಹಾವಳಿಗಳು, ಸುನಾಮಿ ಮುಂತಾದ ಪ್ರವಾಹಗಳು, ಪಂಚಭೂತಗಳ ಉದ್ರೇಕದ ಪರಿಣಾಮವಾಗಿ ಆಗುವ ನಾನಾ ರೀತಿಯ ವಿನಾಶಗಳು, ಇಂತಹವುಗಳಿಂದ ಜನರಲ್ಲಿ ಕುಂಡಲಿನಿ ಶಕ್ತಿಯು ತ್ವರಿತವಾಗಿ ಕಾರ್ಯಶೀಲವಾಗಿ ಪರಮೋನ್ನತ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಈ ವಿಧವಾದ ನಿಯಮ ರೂಪದ ಹಲವಾರು ಬದಲಾವಣೆಗಳ ಪರಿಣಾಮವಾಗಿ ಮನುಷ್ಯನು ದೇವರಂತೆ ವರ್ತಿಸಲು ಆರಂಭಿಸುತ್ತಾನೆ. ಇದರಿಂದ ಭೂಮಿಯು ಸ್ವರ್ಗಪ್ರಾಯವಾಗುತ್ತದೆ. ಹೀಗೆ ಒಂದು ಹೊಸ ದಿವ್ಯ ಯುಗದ ಆರಂಭವಾಗುತ್ತದೆ. ಅಂದರೆ ಮತ್ತೆ ಸತ್ಯಯುಗ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ದೇವರು ಮಾನವನ ಸ್ನೇಹಿತನಾಗಿ, ಸಹಚರನಾಗಿ ಕೃಪೆ ತೋರುತ್ತಾನೆ. ಭೂಲೋಕ ಪರಮಾತ್ಮನ ಅನುಗ್ರಹ ವಿಶೇಷದಿಂದ ಸಂತೋಷಗೊಳ್ಳುತ್ತೆ. ಸಾತ್ವಿಕ ಭಾವನೆಗಳನ್ನು, ಧಾರ್ಮಿಕ ನಡವಳಿಕೆಗಳು ಜನರಲ್ಲಿ ಪುನರಾವೃತ್ತಿಗೊಂಡು ಮುಕ್ತಿಯನ್ನು ಅಥವಾ ಋಷಿ ಪದವಿಯನ್ನು ಗಳಿಸುತ್ತಾರೆ. ಪ್ರತಿಯೊಬ್ಬರೂ ಅಷ್ಟೆ. ಲೌಕಿಕ ಹಾಗೂ ಪಾರಮಾರ್ಥಿಕ ಜ್ಞಾನ ಅನುಭವಕ್ಕೆ ಬರುತ್ತೆ. ಕಳೆದುಕೊಂಡಿದ್ದ ಆಕಾಶಯಾನ ಜ್ಞಾನ ಪುನಃ ದೊರೆಯುತ್ತೆ. ದಿವ್ಯ ಶಕ್ತಿಗಳು, ಆಯುಧಗಳು, ಸಿದ್ಧಿಗಳು ಎಲ್ಲ ಮತ್ತೆ ಸಿಗುತ್ತೆ. ಪ್ರಯೋಗ ಜ್ಞಾನ ಮತ್ತೆ ಲಭಿಸುತ್ತೆ. ಅದನ್ನು ಉಪಯೋಗಿಸೋದು ಹೇಗೆ ಅನ್ನೋದು. ಈ ಯುಗದಲ್ಲಿ ಮುಕ್ತಿಯ ಮಾರ್ಗ ಜ್ಞಾನಯೋಗವಾಗಿರುತ್ತೆ. ಜ್ಞಾನದೇವ ಜ್ಞಾನದೇವ ಹಿ ಕೈವಲ್ಯಂ ನ ಹಿ ಜ್ಞಾನೇನ ಸದೃಶಂ ಎಂಬ ಮಹಾವಾಕ್ಯಗಳು ಎಲ್ಲರ ಕಿವಿಯಲ್ಲೂ ಮೊಳಗುವಂತಾಗತ್ತೆ. ಉತ್ತಮೋತ್ತಮ ಪೂಜಾ ವಿಧಾನವೆಂದರೆ ಧ್ಯಾನ ಮತ್ತು ತಪಸ್ಸು ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ.
ಈ ಕೆಳಗೆ ನಿರೂಪಿಸಿರುವ ಕೆಲವು ಋಷಿ ಪ್ರೇರಿತ ಕಾರ್ಯಗಳು ಶ್ರೀ ಅಂಬರೀಷ ವರ್ಮ ಅಂದರೆ ಅಮರ ಗುರೂಜಿಯವರಿಂದ ಬಹಳಷ್ಟು ನಕ್ಷತ್ರ ರೂಪದಲ್ಲಿ ಅಂದರೆ ಬೆಳಕಿನ ರೂಪದಲ್ಲಿ ಹಾಗೂ ಕೆಲವು ಸಲ ಭೌತ ಶರೀರದಲ್ಲೂ ಅವರು ಈ ಕೆಲಸಗಳನ್ನು ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಇವತ್ತಿಗೆ ಸಾಕು. ನಿಮಗೆಲ್ಲ ಧನ್ಯವಾದಗಳು.